ಇವತ್ತೇ ನಮ್ಮ ಫಸ್ಟ್ ಟೈಮ್ ನನ್ನ ತಂದೆಯವ್ರನ್ನ ನಿಮಗೆ ತೋರಿಸ್ತಾ ಇರೋದು. ಸೊ ಎಷ್ಟು ತಾಳ್ಮೆನೋ ಅಷ್ಟೇ ಕೋಪ, ಬಟ್ ಕೋಪ ಯಾವತ್ತೂ ತೋರಿಸಿಲ್ಲ ನಮ್ಮ ಹತ್ರ. ಯಾವಾಗಲೂ ಅಷ್ಟೇ ಜಾಲಿಯಾಗಿರ್ತಾರೆ. ಅವರೆಲ್ಲ ಯಾವ್ಯಾವ ಥರ ಮಾತಾಡ್ತಾರೆ, ಯಾವ್ಯಾವ ಥರ ತೀಟೆ ಮಾಡ್ತಾರೆ ಈ ಬ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ಬ್ಲಾಗ್ನ.
ಒಂದೊಂದು
ಹೇಯ್ ಕಳ್ಳಿ ಕಳ್ಳಿ! ಇವಾಗ ತುಂಬಾ ಭಯ ಆಗ್ತಾ ಇರೋದು. ಡಾಕ್ಟರ್ ರಾಜ್ಕುಮಾರ್ ಅವರು ಬಂದು ಇಲ್ಲಿ ಚಿನ್ನ ತೊಟ್ಲು ಎತ್ಕೊಂಡ್ ಬಂದಿದ್ರಂತೆ. ಈ ಕಲ್ಲಲ್ಲೆಲ್ಲ ಬೆಂಕಿ ತೆಗಿಕ್ಕೆ ಬರುತ್ತಾ? ಅದಾದ್ಮೇಲೆ ಕಳ್ಳಿಗಳಿರೋದು ಅದೇ ಮೇಲೆ.
ಏ ಸೆಂಟ್ರಲ್ಲಿ ಇರಿ ಎಲ್ಲ ನೀವು.
ಅಲ್ಲಿವರೆಗೂ ಆರಾಮಾಗಿ ಬಂದಿದ್ದೀವಿ.
ಇನ್ ಮುಂದೆ
ಇನ್ಮೇಲೆ ಸ್ಟಾರ್ಟ್ ಚಾಲೆಂಜಸ್.
ಚಿರತೆಗಳು ನೋಡ್ರಿ ನೀವು.
ಚಿರತೆ ಆಯ್ತಾ ಇಲ್ಲಿ?
ಏ, ಒಳ್ಳೆ ಮಾತು ಬಿಡೋಣ ಹಿಡಪ್ಪ ಚಿರತೆಗಳಿಗೆ.
ಹೌದಾ? ಕಳ್ಳಿ ಇದ್ದಿದ್ ಮ್ಯಾಟ್ರ್ ಗೊತ್ತಿತ್ತು, ಚಿರತೆ ಇದ್ದಿದ್ ಮ್ಯಾಟ್ರ್ ಗೊತ್ತಿರ್ಲಿಲ್ವಲ್ಲ ಬಾವ.
ಯಾರ ಅವನು ಲೇ?
ಎಂಥ ಬರಗಾಲ ಬಂದ್ರೂ ಇಲ್ಲಿ ನೀರಿರುತ್ತೆ ಅನ್ನೋದು ಜಾಗ ಯಾವುದು ಅಂದರೆ ಇದೇ ಜಾಗನೇ.
ಅವಾಗ ಭೂಕಂಪ ಆಗಿ ಅದು ಬೆಟ್ಟ ಸೀಳ್ಬಿಟ್ಟಿರೋದು.
ಇದು ಎಷ್ಟು ಕಷ್ಟ ಇದೆ ಅಂದ್ರೆ ಆಗ್ತಾ ಇಲ್ಲ, ಇಲ್ಲಿ ಮೇಲಕ್ಕೆ ಬರಕ್ ಆಗ್ತಾ ಇಲ್ಲ. ಅಭಿಷೇಕ ಅಪ್ಪನಿಂದ
ಯಾರೋ ಅಲ್ಲ, ಕನಿಷ್ಠ ಹಣೆಬರಹ ಕೂಡ ಇಲ್ಲದ ಒಬ್ಬ ಭಿಕ್ಷುಕ.
ಫೋನ್ ಮಾಡ್ತೀನಿ, ಕಳ್ಳಿ ಬಂದ್ರೆ ಫೋನ್ ಮಾಡ್ತೀನಿ, ಬತ್ಯಾ? ಯಾ ಹೆಂಗ್ ಬತ್ಯಾ?
ಹೋಗ ಮುಖ ಮುಚ್ಕೊಂಡು
ಅಂತ ಕೇಳ್ತಾವ್ ನೀನು ಕೃಷ್ಣ.
ಸುಂದ್ರ ಸುಂದ್ರ ಬೆಟ್ಟಕ್ಕೆ ಹೋಗ್ತಾ ಇದೀವಿ, ಬೆಟ್ಟಕ್ಕೆ. ನಮ್ಮಣ್ಣ, ನಮ್ಮ ಶಿಷ್ಯ, ಹಿಂದೆ ನಾನು, ನಮ್ಮ ಬಾವ, ನಮ್ಮಪ್ಪ. ಅವರೇ ಸಿಂಹ ಮೇಲಿದ್ದಾರೆ ನೋಡಿ ಹಿಂದೆ.
ತೋರ್ಸೋದು ಅವರೇ ಇವಾಗ ಇವಾಗ
ದಾರಿ ತೋರ್ಸ ದಾರಿ ತೀಪ ಹಿಂದೆ ಹೋಗಿ ಸೇರ್ಕೊಂಡವ್ರೆ. ಇದು ನಮ್ಮ ಅಮ್ಮು. ಅಮ್ಮನು ನಮ್ಮ ಜೊತೆ ಬರ್ತಿದೆ ಅಲ್ವಾ ಅಮ್ಮು? ಹಾಯ್ ಅಮ್ಮು. ಹಾಂ ಹಾಯ್. ಅಂತ ಬೆಟ್ಟ ಅಲ್ಲ, ನಾವೇ ಜಾಗಗಳನ್ನ ರೆಡಿ ಮಾಡ್ಕೊಂಡು ನಾವು ಟ್ರಕ್ ಮಾಡೋಂಥ ಬೆಟ್ಟಗಳಿವೆಲ್ಲ.
ರೆಡಿ ಮಾಡ್ಕೊಂಡು ಹೋಗ್ಬೇಕು
ಇದು ತುಂಬ ಸ್ಕೇರಿ ಆಗಿರುತ್ತೆ. ಹುಲಿ ಸಿಂಹ ಇಲ್ಲ ಅಂದರೂ ಕಳ್ಳಿಗಳಿದೆ, ಆನೆ ಇಲ್ಲ ಅಂತಂದ್ರೂ ಹಾವುಗಳಿದೆ.
ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ಇವಾಗ ಹಾಂ ನೋಡಿ ನಮ್ಮ ಶಿಷ್ಯ
ಹಿಂದೆ ಮುಂದೆ ಸಣ್ಣಕ್ಕಿದ್ರಪ್ಪ.
ಹೇಳಲ್ಲಿ
ಮುತ್ತು ಕೊಡ್ತಾ.
ಅಯ್ಯೋ,
ಮಣ್ಣು ಮಾಡಿಲ್ಲ ನಾವು, ಬರ್ನ್ ಮಾಡಿದ್ದು. ಬಟ್ ಇಲ್ಲಿ ಗೋರಿ ಕಟ್ಟಲ್ಲ, ಒಂದು ಮರ ನೆಡ್ತೀವಿ. ಮಗ ಮದ್ದು ಗುಂಡೆಲ್ಲ ರೆಡಿ ಇದೆ.
ಅಲ್ಲೂ ಬರ್ತದೆ
ಕಾಣ್ತೀನಿ
ಹಾಂ
ಜಾಗ.
ತೋರ್ತೀನಿ ತಾಳೆ ಹೆಂಗೆ ಅಂತ
ಹಾಂ
ಹ್ಞೂ ಅಲ್ಲಿ ಅಲ್ಲಿ ನಮ್ಮ ತೋಟ.
ಹ್ಞೂ
ನಿನ್ನ ತಲೆ
ಆಮೇಲೆ ಅಲ್ಲಿ ಮುನಿಯಪ್ಪಂದು ದೇವಸ್ಥಾನ ಮಾಡಿದ್ದೀವಿ.
ಇವ್ರು ಯಾರು ಸಂಪಾದನೆ ಮಾಡಿಲ್ಲ, ಇವ್ರ ತಾತ ಸಂಪಾದನೆ ಮಾಡಿರೋದು.
ಅಯ್ಯೋ, ನಾನು ಸಂಪಾದನೆ ಇಲ್ಲ ಬೆಂಗಳೂರು. ಇಲ್ಲಿಂದೇನು ನಾವು ಇದು ಮಾಡಿಲ್ಲಪ್ಪ.
ಉಳಿಸಿದೀವಿ ಅಷ್ಟೇ.
ಹಾಂ, ಉಳಿಸಿದ್ದೀವಿ, ಕಳೆದಿಲ್ಲ.
ಏ
ಹಾಂ, ನಾವು ಚಡ್ಡಿ ಹಾಕೊಂಡು ಹೋಗಿ ಸಂಪಾದನೆ ಮಾಡಿರೋದು
ಪಾ ಪಾ ಇದೆ ನಮ್ಮ ಮುನಿಯಪ್ಪನ ಗುಡಿ, ದೇವರಲ್ಲಿದೆ ನೋಡಿ.
ಏನಪ್ಪ, ಅದು ಗ್ರೇಟ್ ಅಲ್ವಾ? ಹಾಂ,
ಓ ನೀನು ಕರೆಕ್ಟಾಗಿದ್ಯಾ ಹಳ್ಳಿಗೆ, ಇಲ್ಲೇ ಸೆಟ್ಲ್ ಆಗ್ಬಿಟ್ಟು ವಾರ.
ಆಯ್ತು, ನಿಮ್ಮ ಮಮ್ಮಿನ ಸೆಟ್ ಮಾಡು. ಐದು ಸೀಮೆ ಇಟ್ಕೊಂಡು. ಹಾಂ
ಹೇಳಪ್ಪ.
ಕರೆಕ್ಟಾಗಿದೆ ನೋಡಿ, ಪಂಚೆ ಟವಲು ಪರ್ಫೆಕ್ಟ್, ನಿನಗೆ ಒಳ್ಳೆ ಸೂಟೇಬಲ್ ಅಪ್ಪ.
ಹಾಂ,
ಅದಕ್ಕೆ
ನಾನು ಹಳ್ಳಿಗೂ ರೆಡಿ, ಡಿಲ್ಲಿಗೂ ರೆಡಿ.
ಏನ
ಇನ್ನೊಂದು ಮಮ್ಮಿ ಬೇಕು ಅಂದರೆ ಬೇಕಾದ್ರೆ ಹಳ್ಳಿಗೆ ಒಂದು ಮಮ್ಮಿ, ಡೆಲ್ಲಿಗೆ ಒಂದು ಮಮ್ಮಿ. ಇದೆಲ್ಲ ನಮ್ಮ ತಾತಂದು.
ಇದೆಲ್ಲ ನಮ್ದೇಯ, ಅದೆಲ್ಲ ನಮ್ದೇಯ.
ಐದು ಎಕರೆ ಒಂದೇ ತಾವು ಈ ಥರ ಬೌಂಡ್ರಿ ಮುತ್ತಾತಂದು.
ಒಳ್ಳೆ ಜಮೀನ್ದಾರ ನೀನಪ್ಪ.
ನಮ್ಮ ಈ ಇಷ್ಟೆಲ್ಲ ಇಟ್ಕೊಂಡು ನೋಡು, ಗೊತ್ತಿಲ್ಲ ಎಲ್ಲೆಲ್ಲಿ ಅದೇನು ಅದು.
ಆ ಗೊತ್ತಿಲ್ಲ ಎಲ್ಲೆಲ್ಲಿ ಸಿಮ್ಮನ್ ಗುರ್ತಿದೆ ಅಂತ. ಓಕೆ.
ಆ ಅಕ್ಕ ತಂಗಿದ್ರ ಕೊಳದಲ್ಲಿ ಇದು ಮಾಡಿ ತೀರ್ಥ ಇದು ಮಾಡಿ ಅಲ್ಲಿಗೋಗಿ ಸಂಸಾರ ಮಾಡ್ತಿದ್ರು.
ಹ್ಮ್ ಹ್ಮ್ ಸಂಸಾರನ ಸಂಚಾರನ?
ಸ ಏ ಸಂಚಾರ
ಒಂದು ಟೈಮಲ್ಲಿ ಮಧ್ಯಾಹ್ನ ಹೊತ್ತು ನಮ್ಮ ತಾತ ಏನೋ ಇಲ್ಲಿ ನಿದ್ದೆ ಮಾಡಬೇಕಾದ್ರೆ ಆ ಸೌಂಡು ಬಂದಾಗಲೂ ಇವರು ನಿದ್ದೆ ಮಾಡ್ತಿದ್ರು ಅಂತ ನಮ್ಮ ತಾತ, ಅಂದರೆ ನಿಮಗೆ
ನೋಡು, ಯಾಕಿಲ್ಲ ಜಾಗ ಅವ್ನು ಹೇಳ್ತಾನೆ, ಈ ಇಷ್ಟೆಲ್ಲ ಜಾಗ ಇದೆ
ತಲೆ ಬಗ್ಸು, ತಲೆ ಬಗ್ಸು.
ತೋರಿಸ್ತೀನಿ ಇದರಲ್ಲಿ ವಿಡಿಯೋದಲ್ಲಿ, ಆ ತಾತನಿಗೆ ಕಣ್ಣೇ ಹೋಗಿ ಕಣ್ಣಲ್ಲೆಲ್ಲ ರಕ್ತ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಇಲ್ಲೇ ಹೊಲದಲ್ಲಿ ಮಲಗಿದಾಗ.
ಯಾಕಿಲ್ಲ ಜಾಗ.
ಇಲ್ಲ ಬೆಟ್ಟ ಐತೆ, ಮನೆ ಕಳ ತರ ಐತೆ
ಕಣದಲ್ಲಿ
ಆವಾಗ
ಇಲ್ಲಿ.
ಕಣದಲ್ಲಿ ನಾವೇ ಮಲಗಿದ್ವಪ್ಪ. ಕಣದಲ್ಲಿ ಮಲಗಿದ ಮಲಗಿದಾಗ ಈ ಥರ ಸೌಂಡೆಲ್ಲ ಬರ್ತಿತ್ತು ನೋಡಪ್ಪ.
ಅವಾಗ ಕೇಳ್ತಾ ಇದ್ದೋ ಆಗಿನ ಕಾಲದಲ್ಲಿ ಹಿಂಗೆ ನಡೀತಾ ಇತ್ತು ಅಂತ.
ಜಾಗ ಇಲ್ವಾ ನೋಡು, ಆರಾಮಾಗಿ ಹೋಗ್ಬೋದು.
ಬಟ್ ಇವಾಗ ನೋಡಿ, ಈಗಲೇ ಯಾರು ನಾ ಎರಡನೇ ತಲೆಮಾರು ನಾನು, ಅಂದರೆ ನಮ್ಮ ತಂದೆ ಅವ್ರ ತಂದೆ, ಈ
ಅವನು ಹೇಳಿದ್ದು ಆ ಕಡೆಯಿಂದ ಹೋಗ್ತಾರೆ ಅಂತ.
ಎಷ್ಟಾಯ್ತು ನೋಡ್ರಲ್ಲ, ಈ ಸೇಮ್ ಮಂಚದ ತರ ಅವೆ ಬರೇ ಕಾಲಲ್ಲಿ ಜಾರ್ತೈತೆ.
ಕಾಲದಲ್ಲೇ ನಮಗೆ ಈ ಸತ್ಯ ನ್ಯೂಸ್ ಗೊತ್ತಾಗ್ತಿದೆ. ಹೌದಾ? ನಾವು ಈಗ ಆಲ್ರೆಡಿ ಅರ್ಧ ಬೆಟ್ಟದಲ್ಲಿದ್ದೀವಿ. ಬೇಸಿಗೆ ರಜಾ ಇದ್ದಾಗ ಬರೋ ಒಂದು ನೆನಪು. ಸೊ ಎಲ್ಲ ಕಳ್ಳಿಗಳಿತ್ತು ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಬರ್ತಾ ಇರಲಿಲ್ಲ. ಅಲ್ಲಲ್ಲೇ ಮೇಲ್ಮೇಲೆ ಕುರಿ ಮೇಯ್ಸ್ಕೊಂಡು ಹಂಗೆ ಹೋಗ್ಬಿಡ್ತಾಯಿದ್ದೋ. ಸೊ ಸುಮಾರು ಸಲ ಈ ಬೆಟ್ಟಕ್ಕೆ ಬಂದಿದ್ದೀವಿ. ಈ ಬೆಟ್ಟದಲ್ಲಿ ಒಂದು ಆ್ಯಕ್ಚುಲಿ ಬೇರೆ ಥರ ಒಂದು ಹಿಸ್ಟ್ರಿ ಇದೆ. ಆ ಹಿಸ್ಟ್ರಿ ಅಲ್ಲೋಗೇ ಹೇಳ್ತೀನಿ. ಆ ಹುಡುಗರು ಆಲೆ ಇಲ್ಲಿವರೆಗೂ ಆರಾಮಾಗಿ ಬಂದಿದ್ದೀವಿ.
ಇನ್ ಮುಂದೆ
ಇನ್ಮೇಲೆ ಸ್ಟಾರ್ಟ್ ಚಾಲೆಂಜಸ್ಸು.
ಒಂದೊಂದು
ಹೇಯ್ ಕಳ್ಳಿ ಕಳ್ಳಿ
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಯಾರ ಅವನು ಲೇ ಅದಕ್ಕೂ ಸ್ವಲ್ಪ ದೊಡ್ಡ ದೊಡ್ಡದೆ.
ಏಯ್
ಕಡ್ಡಿಲಿ ಹೋಗಲ್ಲ ಬಾವ ಅದು.
ಹಾ
ಏ ಬಾರ ಬೆಂಚ್ ಬರೋದು
ಕಳ್ಳಿ ಬಂದ್ರೆ ಬೆಂಕಿ ತೋರಿಸ್ಬೇಕು.
ಏನೋ ಬಾಯಿಗೆ ಬರ್ಸ್ಬಿಟ್ಟಲ್ಲ.
ತಳ ಸ್ವಾಮಿ.
ಏನ್ ನನ್ಗೆ, ನಾನ್ ಹೆಂಗ ಓಡ್ತೀನಿ ಈ ಹುಡುಗರ್ನಲ್ಲಿ ಹೆಂಗೆ
ಏ ಬಾ.
ಇವ್ರನ್ನೆಲ್ಲ ಹಂಗೆ ಬಚ್ಚಿಕ್ಬೇಕಲ್ಲಿ. ಹಣೆ ಬರ್ದಲ್ಲಿ ನಾವು ಆಹಾರ ಆಗ್ಲೇಬೇಕು ಅಂತ ಇದ್ರೆ ಏನ್ ಮಾಡಕ್ಕಾಗತ್ತೆ? ವಿಧಿ, ನಮ್ ಕೈಲೇನಿಲ್ಲ.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ.
ಎಲ್ ತಿಂತೀವಿ, ಎಲ್ ಮಲಗ್ತೀವಿ, ಎಲ್ಲ ಬರ್ದ್ಬಿಟ್ಟವ್ರೆ.
ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ.
ಇದೇ ಪರ್ಕೆರೆ ಬೆಂಗಳೂರಿಗೆ ಬರುತ್ತೆ ನೋಡಿ. ಇದೆಲ್ಲ ಫ್ರೀಯಾಗಿ ಬಿದ್ದವ್ರೆ. ಇಲ್ಲಿ ಮುರ್ಕೊಂಡು ಹೋಗಿ ಬಾಂಬೆ ಪರ್ಕೆ ಮಾಡ್ಕೋಬೋದು ಮಾಡ್ಕೋಬೋದು ನೀವು ಮನೆ ಗುಡ್ಸೋಕ್ಕೆ.
ಇಲ್ಲಿ ಬೆಟ್ಟ
ಆ್ಯಕ್ಚುಲಿ ಬ್ರೇಕು ಹ್ಞೂ ಅಲ್ಲಿ ಆ ರೂಟ್ ಕಾಣಿಸ್ತಿದೆಯಲ್ಲ, ಇದೇ ರೂಟಿಂದ ನಾವು ಬಂದಿದ್ದು.
ಎಲ್ಲಿ ಅಲ್ಲಿ ಅಕ್ಕ ತಂಗಿದಿರ ಸೊಣೆಗೆ ರಾಜ್ಕುಮಾರ್ ಮುಳುಗಿ ಚಿನ್ನದ ತೊಟ್ಲು ಎತ್ಕೊಂಡ್ಬಂದಿದ್ರು. ಬೇರೆ ಯಾರ ಕೈಲೂ ಆಗಲ್ಲ.
ಚಿನ್ನ ತೊಟ್ಲು ಹೆಂಗಿತ್ತು ಒಳಗಡೆ?
ನಿಮ್ಮಮ್ಮನ ಕೋಣೆಗೆ.
ತೊಟ್ಲುಗಳು ಅರ್ಕೆ ಮಾಡ್ಕೊಂಡ್ರು, ಚಿನ್ನದ್ದು ಬೆಳ್ಳಿದೆ ಆಗ್ತಿತ್ತು.
ಅವರು ಉಸಿರು ಕಟ್ಟಿ ಎಷ್ಟೋ ನಿಮಿಷ ಇರ್ತಾ ಇದ್ರಲ್ಲ.
ಹಾ, ಎಷ್ಟೋ ನಿಮಿಷ ಇರೋರು.
ಕೆಪಾಸಿಟಿ ಉಸಿರು ಕಟ್ಟಬೇಕು ಅಷ್ಟು ಆಳ ಅದು.
ಯಾರು ಬಂದು ಟ್ರೈ ಮಾಡಕ್ಕೆ ಹೋಗ್ಬಿಡಿ ದಯವಿಟ್ಟು.
ಐದು ವರ್ಷ ಮಳೆ ಇಲ್ಲ ಅಂದ್ರೆ
ಶೂ ಹಾಕ್ಕೊಂಡು ಚಪ್ಪಲಿ ಹಾಕ್ಕೊಂಡು ಮನೆ ಬಿಟ್ಟು ಆಚೆ ಬಂದಾಗ ನಮಗಿಂಥ ವಿಚಾರಗಳು ಗೊತ್ತಾಗುತ್ತೆ. ಇನ್ನು ನೋಡೋಣ ಬನ್ನಿ, ಏನೇನೋ ವಿಚಾರ ಹೋಗ್ತಾ ಹೋಗ್ತಾ ಇನ್ನೂ ಬೇರೆ ಬೇರೆ.
ಬಿಸ್ಲಿದಿಂದ ಆಗ್ತಾ ಇರ್ಲಿಲ್ಲ.
ಹಾಂ, ನಿಮ್ದು ಯಾವ ಊರು?
ಕೆರಳಿ.
ಎರಳ್ಳಿ.
ಹಾಂ
ಇಲ್ಲಿ ಹುಳ್ಳು ಎಲ್ಲ ಹಾಕ್ತೀರಾ, ಏನೇನು ಬೀಳುತ್ತೆ?
ಹ್ಞೂ ಕೋಳಿಗಳು ಮಾತ್ರ ಅಷ್ಟೇ.
ಕೋಳಿ.
ಇದು ನಾವೇನೇ ಆಡ್ಸ್ಕೊಂಡು ತಿಂದಿದ್ದು ಇದ್ರೊಳಗೆ.
ನೀವೇ? ಹಾಂ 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 ಹ್ಞೂ ಹ್ಞೂ ಹ್ಞೂ
ಅವಾಗ ಇವು ಈಗ ಇವರಲ್ಲ, ಅವಾಗಿಂದ ಇದರಲ್ಲಿ ಪೂರ್ವಜರು
ನಿಮ್ಮ ಪೂರ್ವಜರು ಈ ಕಲ್ಲಲ್ಲೆಲ್ಲ ಬೆಂಕಿ ತೆಗಿಯಕ್ಕೆ ಬರುತ್ತಾ?
ಹ್ಞೂ ಇವೆಲ್ಲ ಬರ್ತಕೊಂಡು.
ನೋಡ್ರಿ ತಿಂಡಿ,
ಮೇನ್ ಇದೆ ಅಲ್ವಪ್ಪ ಹುಡುಗರ್ಗೆ, ಇಲ್ಲಾಂದ್ರೆ ಎಲ್ಲಿ ಬತ್ತಿದ್ರು?
ಪ್ರೋಟೀನ್ ಪ್ರೋಟೀನ್ ನಮ್ಮ ಬಾವ ಎಲ್ಲರಿಗೂ ಪ್ರೋಟೀನ್ ಕೊಡ್ತಾವ್ರೆ.
ಹೆಂಗೈತ್ರ ಹೆಂಗೈತ್ರಪ್ಪ ಹೆಂಗೈತ್ರ?
ಸೂಪರ್. ನೀವೆಷ್ಟು ಜನ ಇರೋದು ಮನೇಲಿ?
ನಾವು ಮೂರು ಜನ, ಮೂರು ಎರಡು ಐದು ಜನ
ಐದು ಜನ. ಡೈಲಿ ಇದೇ ಕೆಲಸ, ಓಡಾಡೋದು ಫುಲ್ಲು ಕಾಡಲ್ಲಿ.
ಎಲ್ಲ ಮರ ಕುಯ್ತೀವಿ.
ಹ್ಞೂ, ಮರ ಕುಯ್ತೀರಾ?
ಹ್ಞೂ ಒಂದೊಂದು ಚಿರತೆಗಳು ನೋಡ್ಬಿಟ್ರಿ ನೀವು ಒಳ್ಳೆ ಮಾತು ಬಿಡಲ್ಲ.
ಹೌದಾ? ಚಿರತೆ ಐತಾ ಇಲ್ಲಿ?
ಬುಲ್ಡನೆ ಹಿಡಪ್ಪ ಚಿರತೆಗಳಿಗೆ.
ಹೌದಾ?
ಚಿತ್ತೆ.
ಕಳ್ಳಿ ಇದ್ದಿದ್ದು ಮ್ಯಾಟ್ರ್ ಗೊತ್ತಿತ್ತು, ಚಿರತೆ ಇದ್ದಿದ್ದು ಮ್ಯಾಟ್ರ್ ಗೊತ್ತಿರ್ಲಿಲ್ವಲ್ಲ ಬಾವ. ಹಾಂ, ಏನು ಹಿಂಗನ್ಬಿಟ್ರಲ್ಲ ಅವರು, ಚಿರತೆ ಇದೆ ಅಂತಾರೆ, ಇಷ್ಟು ಅಪ್ಪ ತೋರಿಸ್ತಾರೆ ತಲೆನೇ.
ಇಲ್ಲೊಂದು ಕೆಳಗಡೆ ಒಂದು ಇದೆ ಕೃಷ್ಣ, ಕೆಳಗಡೆ ಒಂದು ಇದೆ ಗುಹೆ.
ಹ್ಞೂ
ಅಲ್ಲಿ ಹೋಗಿ ಬಂದು ನಾವಿಬ್ಬರೇ ಹೋಗೋಣ, ಮಕ್ಳುಗಳೆಲ್ಲ ಇಲ್ಲೇ ಕೂತಿರ್ಲಿ, ನಾವು ದೊಡ್ಡವ್ರು ಹೋಗೋಣ.
ಬೇಡಪ್ಪ ನಾನು ಬರಲ್ಲ, ಸಿಂಹ ಅಲ್ವಾ, ನೀನೇ ಹೋಗ್ಬಿಟ್ಟು ಬಗ್ಗು ಬೇಗ. ಆ್ಯಕ್ಚುಲಿ ಇವಾಗ ತುಂಬ ಭಯ ಆಗ್ತಾ ಇರೋದು, ಯಾಕೆಂದರೆ ಈ ಮೆಳೆಲಿ ನಾವು ಹೋಗ್ಬೇಕು.
ಅವರೊಬ್ರು ಬಂದಿದ್ಕೆ ಕೃಷ್ಣ ಫುಲ್ ಧೈರ್ಯ ಬಂತು ನಮ್ಗೆ.
ಯಾವ ಮೆಳೆ ಅಂದರೆ ಈ ಮೆಳೆ, ಈ ಈ ಮೆಳೆಲಿ ಹೋಗ್ಬೇಕು.
ದೇವ್ರು ಕಳ್ಸಿರೋದು ನಮ್ನ. ನಡ್ರಿ ನಡ್ರಿ ನಡ್ರಿ.
ನೋಡಿ ನೋಡಿ,
ತುಂಬ ಪ್ರಾಣಿಗಳು, ಅದಾದಮೇಲೆ ಕಳ್ಳಿಗಳಿರೋದು ಅದೇ ಮೆಳೆಲೆ.
ಏ ಸೆಂಟ್ರಲ್ಲಿ ಇರಿ ಎಲ್ಲ ನೀವು. ಬರ್ತಿ
ಏಯ್ ಶ ಏಯ್ ಕರೆಕ್ಟ್ ಕರೆಕ್ಟು, ಸೈಲೆಂಟಾಗಿರ್ಬಾರ್ದು, ಮಾತಾಡಬೇಕು. ಯಾಕಂದರೆ ನಾವು ಬೇಟೆ ಮಾಡೋಕೆ ಹೋಗ್ತಾ ಇಲ್ಲ, ಕಿರ್ಚಿದ್ರೆ ಅದು ಓಡೋಗೋಗ್ಬಿಡುತ್ತೆ. ಓಯ್ ಆ ಕಡೆಯಿಂದ ಅವ್ರು ಓಡ್ ಬರ್ತಾರೆ, ಓಡ್ ಬರ್ತಾರೆ, ಓಡ್ರಿ ಓಡಿ ಬಾಬಾ, ನಿಜ ಓಡ್ರಿ, ನಿಜ ಹೋಗ್ರಿ. ಮುಂಚೆನೆ ಹೋಗಿ ನಿಂತ್ಕೊಂಡ್ರೆ ಎದುರಿಸ್ಬೋದು ನೋಡಿ. ಇಲ್ಲಿ ಜಾಗ ಸಕ್ಕತ್ತಾಗಿದೆ.
ಅವಾಗ ಭೂಕಂಪ ಆಗಿ ಇದಾಗಿರೋದು, ಬೆಟ್ಟ ಸೀಳ್ಬಿಟ್ಟಿರೋದು.
ಹಾ ಹೌದಾ?
ಹಾಂ,
ಒಳಗಾಕ್ರಿ ಒಳಗಾಕ್ರಿ ಇವನ್ನ, ಒಳಗಾಕ್ರಿ ಒಳಗಾಕ್ರಿ, ಹಾಳ ಹಾಳಕ್ ಹಾಕ್ರಿ.
ಹಿಂಗೆ ಹೋಗಕ್ಕೆ ನಾವೇ.
ಇದು ಸಪ್ರೇಟ್ ಬೆಟ್ಟ, ಅದು ಸಪ್ರೇಟ್ ಬೆಟ್ಟ. ಈಗ ನಾವು ಆ ಬೆಟ್ಟಕ್ಕೆ ಹತ್ಬೇಕು ಅಂದ್ರೆ ಇಲ್ಲೊಂದು ಸಂಧಿ ಇದೆ ನೋಡಿ, ಈ ಸಂಧಿಯಿಂದ ಬಂಡೆ ಒಳಗಾಸಿಂದ ಹೋಗ್ಬೇಕು. ಸೊ ಇಲ್ಲಿಂದ ಜಂಪ್ ಮಾಡೋಕ್ಕಾಗಲ್ಲ, ತುಂಬ ದೊಡ್ಡದಿದೆ. ಈ ಒಳಗಡೆಯಿಂದ ನುಗ್ಗಿ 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 ಬಂಡೆ ಸಂಧಿ ಎಲ್ಲ ಹೋಗಿ ಮೇಲೆ ಹತ್ಬೇಕು. ನೋಡೋಣ ಯಾರ್ಯಾರು ಹೆಂಗೆ ಹೆಂಗೆ ಹತ್ತಾರೆ, ನಾನು ಹೆಂಗೆ ಹತ್ತೀನಿ ಅಂತ ನೋಡಿ. Oh my god, oh my god. Ammu ಭಯ ಬೀಳ್ಬೇಡ ಅಮ್ಮು, ತಲೆ ಕೆಡ್ಸ್ಕೊಬೇಡ, ನಾನಿದ್ದೀನಿ.
ಇವರು ಅವಾಗ ಇನ್ನೂ ಚೆನ್ನಾಗಿ ಗಟ್ಟಿಗಿದ್ರಲ್ಲಪ್ಪ.
ಓ ಮೈ ಗಾಡ್,
ಬಾ ನೋಡ ಕೃಷ್ಣ, ಅಲ್ಲಿ ಬಾ, ಅಲ್ಲಿ ಬೆನ್ನಿ ಮೇಲೆ ಅದ.
ಅಂಡರ್ಗ್ರೌಂಡು ಆ ಸೈಡು ಬಂಡೆ, ಈ ಸೈಡು ಬೆಟ್ಟದ ಈ ಸೈಡ್ ಇದು, ಈ ಊರು ಇದು ಬೇರೆ, ಈ ಜಾಗ ಬೇರೆ.
ಇಲ್ಲೇ ಇಲ್ಲ ನೋಡು, ಮನೆ ಇಲ್ಲ ಅಂದ್ರೆ ಇಲ್ಲ ಆಯ್ತು. ಯಾಕೆಂದ್ರೆ ಗುಡ್ಡ ಬೆಟ್ಟ,
ಇಲ್ಲಿಂದ ನೀಟಾಗಿ ಕಾಣುತ್ತೆ ಶ್ರವಣದುರ್ಗದ ಬೆಟ್ಟ ಎಲ್ಲ.
ಸಾವಂತೂರು ಬೆಟ್ಟ ಆ ಕಡೆ
ಅಪ್ಪ
ನೋಡು, ಕೂಟ್ಕಲ್ ಬೆಟ್ಟ ನೋಡು ಹೆಂಗ್ ಕಾಣಿಸುತ್ತೆ.
ಯಾವ ಲೆವೆಲ್ ಬೆಟ್ಟಗಳೈತೆ ರಾಮನಗರದಲ್ಲಿ.
ಬಸ್ಸಲ್ಲಿ ಬರುವಾಗಲೂ ಕಾಣುತ್ತೆ.
ಹಿಸ್ಟ್ರಿ ನಾವು ಇದನ್ನೇ ನೋಡಕ್ ಬಂದಿದ್ದು ಹಿಸ್ಟ್ರಿ.
ಆ ಸದ್ಯದ ಕಾಲ
ಆ ಹಿಸ್ಟ್ರಿನ ತೋರಿಸ್ತೀನಿ ನೋಡಿ.
ಇದಕ್ಕೂ ಎಷ್ಟೋ ಜನಕ್ಕೆ ಮಕ್ಕಳಾಗಿಲ್ಲ, ಆಗಿಲ್ದಿರೋರ್ಗೆ ಇಲ್ಲಿ ಆಗಿದೆ.
ಆ ಯಾರ್ಯಾರು ರಾಜ್ಕುಮಾರ್ ಅವ್ರು ಬಂದಿದ್ರು, ಚಿನ್ನ ತೊಟ್ಲು ತಂದಿದ್ರು, ಅದು ಇದೇ ಜಾಗ.
ಇಲ್ಲಿ ಬಂದು ನೀರ್ ಹಾಕೊಂಡು ಹೋದ ಇದೇ ಪ್ಲೇಸ್.
ಎಂಥ ಬರಗಾಲ ಬಂದ್ರೂ ಇಲ್ಲಿ ನೀರಿರುತ್ತೆ ಅನ್ನೋದು ಜಾಗ ಯಾವುದು ಅಂದ್ರೆ ಇದೇ ಜಾಗನೇ. ಅದೇ ಜಾಗನೇ ನೀವೀಗ ನೋಡ್ತಾ ಇರೋದು.
ನೀರ್ ತೋರಿಸ್ತೀನಿ, ಅಲ್ಲೂ ಕುಡ್ದಿ
ಇದು ಇದು ಬಂದು
ಓಲಿ ಏನೋ ಎತ್ಕೊಂಡ್ರಪ್ಪ.
ತೋರಿಸ್ತಾನಲ್ಲ ಅವನು, ಅವನು ಟ್ರಕ್ ಮಾಡೋಣ
ಅಕ್ಕ ಹಾ
ಅಕ್ಕ ನೋಡಿ, ಅಕ್ಕ ಶೇಪ್ ನೋಡಿ,
ಬರಕ್ಕೆ.
ಸೆಂಟ್ರಲ್ ಮಗು
ಅದು ತಲೆ, ಅದ್ರ ಬಾಡಿ ಶೇಪ್ ನೋಡಿ. ಇದು ನೋಡಿ, ಇದು ಅಕ್ಕ,
ನೋಡು, ಮಗುದು
ಇದೇ ಅಕ್ಕ ಅಕ್ಕ ತಂಗಿ ಕೂತ್ಕೊಳ್ರಿ, ಇಲ್ಲಿ ಕೂತ್ಬಿಡ್ರಿ.
ಅಕ್ಕನ ಮಗು ನೀಟಾಗಿ ಕಾಣಿಸುತ್ತೆ. ಇದು ಬಂದು ತಂಗಿ. ಹೆಸರು
ಅಕ್ಕ ತಂಗಿದ್ದಿರು ಸೊಣೆ ಅಂತ.
ಅಕ್ಕ ತಂಗಿದಿರ್ ಸೊಣೆ ಅಂತಾರಂತೆ.
ಹಾಂ, ಅಲ್ಲೂ ಅಲ್ಲೂ ಸೊಣೆಗಳವೆ ಅಲ್ಲಿಂದ ಇಲ್ಲಿ.
ಆ ಇಲ್ಲಿಂದ ಇಲ್ಲಿಂದ ಆ ಬೆಟ್ಟಕ್ಕೆ, ನಾರಾಯಣ ಸ್ವಾಮಿ ಬೆಟ್ಟ ಇದೆಯಲ್ಲ, ಆಗ್ಲೇ ಹೇಳಿದ್ರು ಗೊತ್ತಾ, ನಾರಾಯಣ ಸ್ವಾಮಿ ಬೆಟ್ಟದಿಂದ ಇಲ್ಲಿಗೆ ದೇವ್ರುಗಳು ಸಂಚಾರ ಆಗ್ತಾ ಇತ್ತು.
ಹಾಂ ಹಾಂ
ಆ ಸಂಚಾರ ಆಗೋ ಟೈಮಲ್ಲಿ ಡಮರುಗ, ಗಂಟೆ, ಜಾಟ್ಕೆ ಈ ಥರ ಸೌಂಡ್ ಬರ್ತಿತ್ತು.
ಕಣ ಮಾಡ್ಕೊಂಡು ಮಲಗಿರ್ತೀವಲ್ಲ ಆ ಟೈಮಲ್ಲಿ ನಿಶಬ್ದವಾಗ ಇರುವಾಗ ಕ್ಲೀನಾಗಿ ಕೇಳಿಸುತ್ತೆ.
ಹ್ಮ್ ಕಣ ಟೈಮಲ್ಲಿ. ಓಕೆ,
ಈಗ ನೀ ನಿನಗೆ ಗೊತ್ತಾದ್ರೆ ತಾನೇ ಆ ಮಕ್ಳುಗಳು ತೋರ್ಸೋದು.
ಕರೆಕ್ಟ್ ಕರೆಕ್ಟ್.
ಹಾಂ, ಹಂಗೆ ನಮ್ಗೆ ಗೊತ್ತಿದ್ರೆ ನಮ್ಮ ಮಕ್ಳುಗಳು ತೋರಿಸ್ತೀವಿ, ನಮ್ಮ ಮೊಮ್ಮಕ್ಳು ತೋರಿಸ್ತೀವಿ, ಇಲ್ಲಾಂದ್ರೆ ಹಂಗೆ ಇದಾಗುತ್ತದೆ.
ಹೌದು ಹೌದು,
ಈಗಿನ ತಪ್ಪು ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂದರೆ, ಮಕ್ಳುಗಳಿಗೆ ಮೊಬೈಲ್ ಕೊಟ್ಟು ಕುಣಿಸ್ತಾ ಇದ್ದೀರಾ.
ಹ್ಞೂ, ಇಂಥವೆಲ್ಲ ಇಂಥವೆಲ್ಲ ಕರ್ಕೊಬಂದು
ರಿಸರ್ಚ್ ಮಾಡಿ, ಇಂತಿಂಥ ಪ್ಲೇಸಸ್ನ ರಿಸರ್ಚ್ ಮಾಡಿ ಕರ್ಕೊಂಬನ್ನಿ. ಹಿಸ್ಟ್ರಿ ಬಗ್ಗೆ, ನಮ್ಮ ಕನ್ನಡದ ಬಗ್ಗೆ, ನಮ್ಮ ಕರ್ನಾಟಕದ ಬಗ್ಗೆ ವಿಚಾರಗಳು ತಿಳಿಸಿ. ನಮ್ ನಾವು ಅಲ್ಲಿಂದ ಬರಕ್ಕೆ ಸ್ಟಾರ್ಟ್ ಮಾಡೋ ಒಂದು ಎರಡು ಅವರ್ ಆಗಿಲ್ವಾ ಬಾಬಾ?
ಹಾ ಆಗಿದೆ.
ಎರಡು ಅವರಿಂದ ಇವತ್ತಿಗೂ ಈ ಎರಡು ಅವರಿಂದ ಒಂದು ಒಬ್ಬರು ಫೋನ್ ಕೇಳಿಲ್ಲ ನೋಡಿ. ಅಲ್ಲಿ ಆಟ ಆಡ್ತವ್ರೆ.
ಎಷ್ಟು ಚಿಕ್ಕ ವಯಸ್ಸಿಂದ ಇದಾರೆ ನೋಡಿ.
ನೋಡಿ,
ಹಾ, ಇಬ್ರು ಆಟ ಆಡ್ತವ್ರೆ. ಅಂದ್ರೆ ಅವ್ರನ್ನ ಬ್ಯುಸಿ ಮಾಡ್ಬೇಕು. ಯಾವ ತರ ಬ್ಯುಸಿ ಮಾಡ್ಬೇಕು ನಾವು?
ಇವೆಲ್ಲ ತೋರಿಸಿ,
ಈ ತರ ಜಾಗಗಳಿಗೆ ಕರ್ಕೊಂಡು ಹೋಗೋದು. ಈಗಿನ ಪೇರೆಂಟ್ಸ್ಗಳಿಗೆ ಆ ಆ ಪೇಷನ್ಸು ಇಲ್ಲ. ಏನ್ ಬಾಬಾ, ನೀವೊಬ್ರು ಮಗು ಮಗು ತಂದೆಯಾಗಿ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಹೌದು,
ಫೋನ್ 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 ಜಾಸ್ತಿ ಯೂಸ್ ಮಾಡ್ತಾ ಇರೋದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನ್ ಹೇಳ್ತೀನಿ ಅಂದ್ರೆ ತುಂಬಾ ತಪ್ಪಿದೆ ಅದು.
ಹಾ
ಏನೋ ಒಂದ್ ಟೈಮ್ ಏನೋ ಮಾಡೋಕ್ಕಾಗಲ್ಲ. ಇವತ್ತಿನ ಇದು ಜನ್ರೇಷನ್ಗೆ ಎಷ್ಟು ಕೊಡ್ಬೇಕು ಅಷ್ಟು ಕೊಡ್ಬೇಕು ಅಷ್ಟೇನೆ. ಜಾಸ್ತಿ ಇಂಥದಕ್ಕೆ
ಇಂಥವೆಲ್ಲ ತೋರಿಸಿದ್ರೆ ಎಲ್ಲ ಮರೀತವೆ.
ಹ್ಮ್
ತೋರಿಸಿ ಅವ್ರಿಗೆ ಇನ್ವಾಲ್ವ್ ಮಾಡ್ಬೇಕು ಈ ಥರದ್ರಲ್ಲಿ.
ಹ್ಞೂ
ಕರೆಕ್ಟ್ ಕರೆಕ್ಟ್.
ನಂಗೆ ಮೊಬೈಲ್ ಬೇಡ ಅನ್ಬೇಕು ಅವ್ರೆ. ನಾವು ಬೇಡ ಅಂದ್ರೆ ಅದು ಯೂಸ್ ಇಲ್ಲ.
ನೋಡಿ, ಈಗ ಮೊಬೈಲ್ ಕೇಳ್ತಾರ,
ಹೌದು,
ಅವ್ರು ಬೇಡ
ಮೊಬೈಲ್ ಕೇಳ್ತಾರ.
ಅವ್ರು ಬೇಡ ಅನ್ಬೇಕು.
ಅಂತ ಅವ್ರು ಬೇಡ ಅನ್ಬೇಕು ಮೇನು.
ಕರೆಕ್ಟ್ ನೋಡಿ, ಈ ಪಾಯಿಂಟ್ ಕರೆಕ್ಟ್ ಆಗಿದೆ. ನಾವು ಬೇಡ ಅಂದ್ರೆ ಯೂಸ್ ಇಲ್ಲ, ಅವರೇ ಬೇಡ ಅನ್ಬೇಕು.
ಹಂಗಾದಕ್ಕೆ ಅದು ಲೈಫು. ಹೌದು,
ಅವರೇ ಬೇಡ ಅನ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನಾವು ಅವ್ರನ್ನ ಬ್ಯುಸಿ ಮಾಡ್ಬೇಕು.
ಇದು ಎಷ್ಟು ಕಷ್ಟ ಇದೆ ಅಂದ್ರೆ ಆಗ್ತಾ ಇಲ್ಲ, ಇಲ್ಲಿ ಮೇಲಕ್ಕೆ ಬರಕ್ ಆಗ್ತಾ ಇಲ್ಲ. ಆದ್ರೂ ಕೂಡ ಏನೋ ಒಂದು ಹೋಗಿ ತೋರ್ಸ್ಬೇಕು ಮಕ್ಳಿಗೋಸ್ಕರ. ಇದನ್ನೆಲ್ಲ ಇದನ್ನೆಲ್ಲ ಕೊಡ್ಬೇಕು, ತೋರ್ಸ್ಕೊಡ್ಬೇಕು ಅಂದ್ಬಿಟ್ಟೆ ಕರ್ಕೊಂಡ್ ಬಂದಿರೋದು. ಮಗುನು ಬಂದಿದೆ ನೋಡಿ.
ಚಿಕ್ಕ ಮಗು ಬಂದವ್ರು ನೋಡಿ,
ಹಾಯ್
ಎಷ್ಟು ಜಾಲಿ ಆಗವ್ರೆ, ಎಷ್ಟು ಜಾಲಿ ಆಗವ್ರೆ ನೋಡಿ.
ನಿಮ್ನ ಕರ್ಕೊಂಬಂದಂಗೆ ಮುಂದೆ ನೀವು ಎಷ್ಟೋ ಜನಕ್ಕೆ ಇದು ಕರ್ಕೊಂಬಂದು ತೋರಿಸ್ಬೇಕು.
ಸರಿ ಆಯ್ತು.
ಅರ್ಥ ಆಯ್ತಾ?
ನಂದೊಂದು ಆಸೆ ಐತೆ, ನಮ್ಮ ಮಾಮ ದೊಡ್ಡ ರೀಚ್ ಆಗ್ಬೇಕು, ನ್ಯೂಸ್ ಅಲ್ಲೆಲ್ಲ ಬರ್ಬೇಕು ಅಂತ ಒಂದು ಆಸೆ ಐತೆ. ಅದೊಂದು ಪೂರ ಆದ್ರೆ ದೇವ್ರಿಗೆ ದೇವ್ರಿಗೆ ನಾನು ಹರಕೆ ಮಾಡ್ಕೊಂಡಿದ್ದೀನಿ.
ಬರ್ಬೇಕು ಅಂತ ಹೇಳಪ್ಪ,
ನ್ಯೂಸಲ್ಲಿ ಬರ್ಬೇಕಂತೆ ನಾನು.
ಅಲ್ಲ, ಟಿವಿಲೆಲ್ಲ ಕಾಣಿಸ್ಕೋಬೇಕು.
ಯಾವ ರೀತಿ ಯಾವ ರೀತಿಲಿ ನ್ಯೂಸ್ ಅಲ್ಲಿ ಬರ್ಬೇಕಪ್ಪ ನಾನು?
ನ್ಯೂಸ್ ಎಲ್ಲ ಅಂದ್ರೆ ಆ ತರ ಎಲ್ಲ ಎಲ್ಲ ಪೀಪಲ್ ಎಲ್ಲ ನೋಡ್ಬೇಕು ಟಿವಿಲಿ, ಆ ಒಂಥರ ಒಂದ್
ಆ
ಆ ಥರ ಬರ್ಬೇಕು ಅಂತ.
ಆಸೆ ನನಗೆ. ಪಿಕ್ಚರ್ ಅಲ್ಲಿ ನೋಡ್ಬೇಕು ಅಂತ ಒಂದ್ ಆಸೆ.
ಹೇಳಕ್ ಬರ್ತಲ್ಲ ಪಾಪ. ಆಯ್ತು, thank you ಕಣೋ, thank you so much. ನಿನ್ ಖುಷಿಗೋಸ್ಕರ ಆದ್ರೂ ಮಾಡ್ತೀವಿ, ಮಾಡಿಸ್ತಾರೆ ನಮ್ಮ ಜನ. ಇಲ್ಲಿವರೆಗೂ ನನ್ನ ಬೆಳ್ಸವ್ರೆ, ಇನ್ಮೇಲೆ ನನ್ನ ಬೆಳ್ಸಲ್ವಾ?
ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ.
ಅಮ್ಮ ತಂದೆನ ತೋರ್ಸಿಲ್ಲ ನೀವು, ನಿಮ್ಮ ತಂದೆ ತಾಯಿನ ತೋರ್ಸಿಲ್ಲ ಅಂತ ಹೇಳ್ತಾ ಇದ್ರಿ. ನೋಡಿ, ಇವರೇ ನಮ್ಮ ಸಿಂಹ.
ನಾವು ರಜಾ ಹಾಕಿ, ನಾವು ರಜಾ ಹಾಕಲ್ಲ ಅಂಥದ್ರಲ್ಲಿ ಮಕ್ಳುಗಳಿಗೆ ತೋರಿಸ್ಬೇಕು ಅಂತ.
ರಜಾ ಹಾಕಿ ರಜಾ ಹಾಕಲ್ಲ ಇವರು, ದೇವ್ರನ್ನ ನಂಬಲ್ಲ, ದುಡಿಮೆಯೇ ನಂಬಿ ಬದುಕು ಅಂತ ಅನ್ನೋ ವ್ಯಕ್ತಿ ಇವರು.
ಹ್ಞೂ,
ರಾಜ್ಕುಮಾರ ಪಟ್ಟ ಅಭಿಮಾನಿ, ಪಟ್ಟ ಅಭಿಮಾನಿ.
ಪಟ್ಟ ಅಭಿಮಾನಿ.
ನೋಡಿ, ರಾಜ್ಕುಮಾರ್ ತರಾನೇ ಮೂಗಿದೆ, ಸ್ಮೈಲು ಹಂಗೆ ಮಾಡ್ತಾರೆ. ರಾಜ್ಕುಮಾರ್ ದೊಡ್ಡ ಅಭಿಮಾನಿ. ನಾವು ಚಿಕ್ಕ ವಯಸ್ಸಿಂದನೂ ದೊಡ್ಡ ದೊಡ್ಡ ಪಿಕ್ಚರ್ಸ್ಗಳನ್ನ ಸಿ ಡಿ ಕ್ಯಾಸೆಟ್ ಇಂದ ತರಿಸಿ ಟಿ ವಿಲಿ ಫಿಲಮಲ್ಲೆಲ್ಲ ತೋರಿಸ್ತಾ ಇದ್ದು ಬರೀ ರಾಜ್ಕುಮಾರ್ ಫಿಲಮ್ಸೇನೆ.
ನಮ್ಮ ಮಕ್ಳಿಗೂ ರಾಜ್ಕುಮಾರ್ದು ಇದು ತೋರಿಸಿ ಅದೇ ಭಾವನೆಯಿಂದ ಎಲ್ಲ ಅದೇ ಥರ ಇದು ಮಾಡಿದ್ದೀವಿ.
ಇವತ್ತು ನೀವೆಲ್ಲ ಯಾರು ಕೃಷ್ಣ ಸರ್ ಹಂಗೆ ಮಾಡ್ತಾ ಇದ್ದಾರೆ ಹಿಂಗೆ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ಮೂಲ ಕಾರಣ ಇವರೇನೆ. ಚಿಕ್ಕ ವಯಸ್ಸಿಂದ ಹಂಗೆ ಟ್ರೈನ್ ಅಪ್ ಮಾಡ್ಬಿಟ್ರು ನಮ್ಮನ್ನ. ಅದಕ್ಕೇನೆ ಆ ಸಂಸ್ಕೃತಿ ಆ ಇದು ಎಲ್ಲಿಂದ ಬಂತು ಅಂದ್ರೆ ಇಲ್ಲಿಂದಾನೆ.
ನನ್ನ ಹೆತ್ತವ ಒಬ್ಬ ದೇವರು, ನಾ ದೇವರ ಮಗ.
ಇನ್ನೊಬ್ರು ಇದ್ದಾರೆ, ಅವರು ಬರಕ್ ಆಗಿಲ್ಲ ಇವತ್ತು. ನಮ್ಮಮ್ಮ ಇವರು, ನಮ್ಮಪ್ಪ. ಆಯ್ ಮಾಡ್ಬಿಡಪ್ಪ ಎಲ್ಲಾರ್ಗು. ಹಾ, ನೆಕ್ಸ್ಟ್ ಎಲ್ಲಾರು ಹೋಗೋಣ.
ನೆಕ್ಸ್ಟು ಎಲ್ಲ ಬನ್ನಿ, ಇಲ್ಲಿ ಬೇಕಾದ್ರೆ ತೋರಿಸ್ತೀವಿ.
ಹಾ, ಎಲ್ಲಾರು ಹೋಗೋಣ. ಆವಾಗ ರಜಾ ಹಾಕ್ಬೇಕಲ್ಲ ನಿನ್ ಕೆಲ್ಸ ತಿರ್ಗಾ.
ಹಾಂ, ಹಾಕೋಣ, ಇಂಥ ಟೈಮ್ ನೋಡಿ ಹಾಕೋಣ. ಹ್ಞೂ ಹ್ಞೂ, ಇಂಥ ವಿಚಾರಗಳಿಗೆ ಹಾಕೋಣ.
ಹಾ, ಈ ತರ ವಿಚಾರಕ್ಕೆ ಹಾಕ್ತಾರಂತೆ, ಹಾಕಿ ಎಲ್ಲಾರು ಬನ್ನಿ. ಹ್ಮ್,
ಗಾಳಿ ನೋಡಿ ಹೆಂಗಿದೆ ನೋಡಿ.
ನೋಡಿ ಹೆಂಗೆ ಒಳ್ಳೆ ಗಾಳಿ, ಒಳ್ಳೆ ನೋಡಿ ಹುಡುಗರುಗಳು ಯಾವ ಮೊಬೈಲು ಕೇಳ್ತಾ ಇಲ್ಲ, ಯಾವ ಇದು ಕೇಳ್ತಾ ಇಲ್ಲ, ಆ ಥರ ಸಂತೋಷವಾಗಿದ್ದವ್ರೆ.
ಯಾವ ಪ್ಲಾನ್ ಹಾಕಿದ್ರು ಹೋಗಲ್ಲ ಈ ತರ.
ಸೂಪರ್.
ಯಾವ ಎಸಿನೂ ಬೇಕಿಲ್ಲ, ಫ್ಯಾನು ಬೇಕಿಲ್ಲ, ಅಂತ ಗಾಳಿ ಇದು.
ಯಾವ ಏಸಿನ ಬೇಡ. ಓ, ಇವ್ರೇ ನೀವೇನ ಬಾಸ್ ಇದಕ್ಕೆಲ್ಲ ಇವ್ರಿಗೆಲ್ಲ?
ಹಂಗೆ ಮನ್ಕೊಳ್ರಿ, ಅಲ್ಲೇ ಮನ್ಕೊಳ್ರಿ. ಹೋಗಲ್ಲ ಏ.
ಅವರೇ ಹೋಗಿ ಮಲ್ಕ, ಸಿಂಹ ಮಲ್ಕತ್ತು.
ನಾನು ಕೃಷ್ಣ, ನಾ ಈಗ ಏನ್ ಮಾಡ್ತೀನಿ ಗೊತ್ತಾ?
ಆ
ಫಸ್ಟ್ ಹಿಂಗ್ ನೋಡ್ತೀನಿ, ಎಲ್ಲ ಬಿದ್ದಿರೋದ್ ನೋಡಿ ಹೋಗಕ್ ಹೋಯ್ತೀನಿ, ಹೋಗಕ್ ಹೋಯ್ತೀನಿ ನಾನು ಹಿಂಗ್ ನೋಡ್ಬಿಟ್ಟಿ ಅವಾಗ ಹೇಳ್ಕೊ, ಹಿಂಗ್ ಬರ್ತೀನಿ ಇರು. ಸ್ಟಾರ್ಟಾ?
ಸ್ಟಾರ್ಟ್ ಸ್ಟಾರ್ಟ್ ಸ್ಟಾರ್ಟ್.
ಹಾ, ಆನ್ ಆಗೈತೆ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಏ ಗಂಡಸರು.
ನೋಡಿದ್ರಲ್ಲ, ಇದು ನಮ್ಮ ಊರು, ಇದು ನಮ್ಮ ಬೆಟ್ಟ. ಈ ಒಂದು ಪ್ಲೇಸ್ನ ಬೇರೆದಕ್ಕೆ ಬ- ಕೆಟ್ಟದಕ್ಕೆಲ್ಲ, ಕುಡಿಯೋದಕ್ಕೆ, ಅದಕ್ಕೆಲ್ಲ ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಪವಿತ್ರವಾಗಿರೋ ಒಂದು ಪ್ಲೇಸು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ. Love you all, bye bye.
ಚುಕ್ಕಿ ತಾರೆ ನಾಚುವಂತ ಒಮ್ಮೆ ನೀನಗು.